ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಂದುಂಬ ನೂರಾರು ಕನಸು, ಬಯಸುತ್ತ ಮನಸ್ಸು ನನ್ನನ್ನು ಕೊನಿಸು, ಎದೆಯಾಸೆ ಹೂವಾಗಿಸು. ಲಲ್ಲಲ್ಲ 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 ಲಲ್ಲ ಲಲ್ಲಲ್ಲ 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 ಲಲ್ಲ.
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನಮ್ಮ ಹೊಲದ ಕಬ್ಬ.
ಎಲ್ಲದೋ
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಏನ್ ಸುಮೇಣ ನೆದ್ದ ಬ್ಯಾಡ ನಮ್ಮ ಹೊಲದ ಕಬ್ಬ. ಜವಾರಿ ನಂದೈತಿ ಬೆಳೆದ ನಿಂತೈತಿ, ಏ ಜವಾರಿ ನಂದೈತಿ ಬೆಳೆದ ನಿಂತೈತಿ, ಬಾಯಾಗಿಟ್ರ ಹಾಲ ತಟ ತಟ ಸೋರತೈತಿ.
ಎಲ್ಲೈತಿ
ಬಾಳ ದಮ್ಮೈತಿ ಹುಡುಗಿ ಬಾಳ ದಮ್ಮೈತಿ, ಬಾಳ ದಮ್ಮೈತಿ ಹುಡುಗಿ ಯಾಕ ಕಾಡತಿ?
ಎಲ್ಲೈತಿ?
ಬಾಳ ದಮ್ಮೈತಿ ಹುಡುಗಿ ಬಾಳ ದಮ್ಮೈತಿ, ಬಾಳ ದಮ್ಮೈತಿ ಹುಡುಗಿ ಯಾಕ ಕಾಡತಿ?
ಹಾ ಕೊಟ್ಟ
ಅಲ್ಲ, ಈ ನಮ್ಮನೆ ಬರೋದು ಹೋಗೋದು ಮದ್ವೆ ಆಗ್ತಿಲ್ಲ ಕೇಳೋದು ಇದಾಯ್ತಲ್ಲ ಹಣೆ ಬರ್ರ. ಅಲ್ಲ, ಮದ್ವೆ ಆಗೋದು ಯಾವಾಗ ಅಂತ
ಬೆಳಕರಿಲ್ಲ, ಎಲ್ಲ ಹೋದ ಮಂದೆಲ್ಲ ಬರ್ಬೇಕು, ಸ್ವಾಮಿಗಳನ್ನ ಕರಿಬೇಕು, ನಮ್ಮ ಹುಡುಗರು ಬಂದು ಪ್ಯಾಂಡಲ್ ಹಾಕ್ಬೇಕು, ಸ್ಟೇಜ್ ಹಾಕಿ ಡೆಕೋರೇಷನ್ ಮಾಡಿ ಫುಲ್ DJ ಹಚ್ಚ, ಇವ್ರನ್ನ ಸುಬಾನಿ ಅನ್ನ DJ ಹಚ್ಚ, ಬಲ್ಲಂಗ ಊರಿಗೆ ಊಟ ಹಾಕಿಸಿ ಮದುವೆ ಆಗುಣ.
ಹರ್ದೈತಿ.
ಆಯಾರದು ಬರು ಭಾಳ ಅದಾವ ನಮ್ಮ ನೋಟ.
ಹಿಂಗಂತೀಯ ಮಾವ, ಅದು ಒಳ್ಳೇದಾಗ್ಲಿ. ಅವನವನು ಆಗೋ ಕಲಿ ಒಮ್ಮೆ ಆಗತ್ತ ಮದ್ವಿ, ಜಾಮ್ ಜೂಮ್ ಆಗೋಣಂತ.
ಫುಲ್ ಭರ್ಜರಿ ಆಗುಣ.
ಆದ್ರ ಅದೊಂದು ಗಂಟು ಬಿದ್ದೈತಲ್ಲ ದೀಡ್ಗಾಲಿಂದ.
ಅದೇ ನಿನ್ನೇನು ಹೋತು ಅದ ಹುಂಚಿ ಗಿಡ ಕಡೆ ಮಲಗಾಕ.
ಹೋತಂತೀಯ ಪಾಪಿನ ಬರೋದೇ ಇಲ್ಲ ಅಂತದೇನ್ ಹೇಳಿ ಕಳ್ಸಿದಿಲ್ಲ.
ಹಾ ಇನ್ನೇನು ಬರುದಿಲ್ಲ ಅದ, ಏನೂ ಆಗಿಲ್ಲ ಅದಕ್ಕ. ಮೊದ್ಲ ಹೇಳಿಲ್ಲ ಒಂದು ಕಾಲಿಗೆ ಏಡ್ಸ್ ಆಗೈತೆ ಅಂತ ಹೇಳಿ, ಅದಕ್ಕಾಗಿ ಹೋತದ.
ಅಂದ್ರ ಆಗಿದ್ದು ಕರೇನಂತೇನ?
ಕರೆ ಐತ್ಲಿ, ಅದಕ್ಕಾಗೆ ಹೋತದ.
ಏ ಹಂಗೆಲ್ಲ ಅನ್ಬೇಡ ಪಾಪ, ಹಂಗೇನಿಲ್ಲ, ಭಾಳ ಒಳ್ಳೆ ಮನುಷ್ಯ ಅದಾನ ಅವನು. ಮದ್ವೆ ಅವನ ಆಗ್ಬೇಕು ಅನ್ನೋದು ಇತ್ತ, ಆದ್ರೆ ಏನ್ ಮಾಡೋದ?
ಹಾ ಹಾ ನಿಂಗಿ ನಿನ್ನ ಮ್ಯಾಲ ನನ್ನ ಮನಸೈತಿ, ಎನ್ ತುಂಬ ನಿನ್ನ ಗೊಂಬೆ ಕುಣಿತೈತಿ. ನಿಂಗಿ ನಿನ್ನ ಮ್ಯಾಲ ನನ್ನ ಮನಸೈತಿ, ಕಣ್ ತುಂಬ ನಿನ್ನ ಗೊಂಬೆ ಕುಣಿತೈತಿ.
ಬಾಬಾ ಮದ್ವೆ ಆಗೋದಂತ ಗ್ಯಾರಂಟಿ ಆದಂಗಾಯ್ತು. ಹಾಗಾದ್ರೆ ಇದ ಖುಷಿಯಾಗ ಮತ್ತೆ ನಡಿ ಹೋಗಿ ಬಿಡೋಣ.
ಏ ಹಾಸಿಗೆ ಹಾಸ ಹಾಸಿಗೆ ಹಾಸ ಹಾಸಿಗೆ ಹೊರಗ ಹಾಸ ಹಾಸಿಗೆ, ಒಳಗೆಲ್ಲ ಕಾವ ಅಗದುಲ್ಲ ಗಾವ ತಡಿದುಲ್ಲ ಜೀವ.
ಆಚ ಎಲ್ಲಿ ಹೊರಗ
ಏ ಒಳಗೆಲ್ಲ ಕಾವ ಅಗದುಲ್ಲ ಗಾವ ತಡಿದುಲ್ಲ ಜೀವ.
ಮಾಡ ಹೋಳಿಗೆ ಅನ್ನ ಬ್ಯಾಡ ನಾಳಿಗೆ, ತಂದೇನಿ ಗೆನಸ ಮಾಡೀನಿ ಉಣಸ ತುಪ್ಪ ತಿನಸ. ಅಲ್ಲಲ್ಲ ಅಲ್ಲಲ್ಲ, ತಂದೇನಿ ಗೆನಸ ಮಾಡೀನಿ ಉಣಸ ತುಪ್ಪ ತಿನಸೆ. ಬುಡ್ಕ ಕಂದಿ ತಂದನ ತಲಗಿ ದಿಮ್ಮ, ಬುಡ್ಕ ಕಂದಿ ತಂದನ ತಲಗಿ ದಿಮ್ಮ, ಚಾದರ ಹೊತ್ಕೊಂಡ ಬೆಳತನಕ ಮಾಡೋನು ಬಾರ ನಿದ್ದಿ.
ಹೌದಾ?
ನಿನಗಿಲ್ಲ ಬುದ್ಧಿ ಸರ್ವತ್ನಾಗ ಎತ್ತಿ, ನಿನಗಿಲ್ಲ ಬುದ್ಧಿ ಸರ್ವತ್ನಾಗ ಎತ್ತಿ, ಸಿಕ್ಕಂಗ ಹಿಚ್ಕ್ಯಾಡಿ ಮೈಯೆಲ್ಲ ಮಾವಾನಿ ಮಾಡಿದ ಬುದ್ಧಿ. ಏ ಹೋಳಿಗೆಯ ಮಾಡ ಹೋಳಿಗೆಯ ಮಾಡ ಹೋಳಿಗೆಯ ಅನ್ನ ಬ್ಯಾಡ ನಾಳಿಗೆ, ತಂದೇನಿ ಗೆನಸ ಮಾಡೀನಿ ಉಣಸ ತುಪ್ಪ ತಿನಸ. ತಂದೇನಿ ಗೆನಸ ಮಾಡೀನಿ ಉಣಸ ತುಪ್ಪ ತಿನಸ. ಏ ಹಾಸಿಗೆಯ ಹಾಸ ಹಾಸಿಗೆಯ ಹಾಸ ಹಾಸಿಗೆಯ ಹೊರಗ ಹಾಸ ಹಾಸಿಗೆ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ತರಿದುಲ್ಲ ಜೀವ.
ಆಸು
ಅಲ್ಲಲ್ಲ ಅಲ್ಲಲ್ಲ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ತಡಿದುಲ್ಲ ಜೀವ. ಅಲ್ಲಲ್ಲ ಅಲ್ಲಲ್ಲ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ತಡಿದುಲ್ಲ ಜೀವ.
ಎಲ್ಲಿ ನೋಡಕತ್ತಿ? ಇದೇನಾ?
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ನಾಗನೂರ್ ಹುಡುಗನ ಕೈಯಾಗ.
ಹೌದಾ?
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ನಾಗ್ನೂರ ಮಾವನ ಕೈಯಾಗ, ಮಬ್ಬ ಹಿಡಿಸಿ ನನಗಾಗ, ಮಬ್ಬ ಹಿಡಿಸಿ ನನಗಾಗ, ಮುಳುಗಿಸಿ ಬಿಡತನ ನೀರಾಗ.
ಏ ಹಂಗಲ್ಲ ಅದ. ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗ ಹುಲ್ಯಲ್ ಹುಡುಗಿ ಕೈಯಾಗ.
ಹೌದಾ?
ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗ ಹುಲ್ಯಲ್ ಹುಡುಗಿ ಕೈಯಾಗ. ಮಪ್ಪ ಹಿಡಿಸಿ ನಿನಗಾಗ, ಮಪ್ಪ ಹಿಡಿಸಿ ನಿನಗಾಗ, ಮುಳುಗಿಸಿ ಬಿಡ್ತೀನಿ ನೀರಾಗ.
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ನಾಗ್ನೂರ ಮಾವನ ಕೈಯಾಗ,
ನೋಡೋಣ.
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ನಾಗ್ನೂರ ಮಾವನ ಕೈಯಾಗೆ.
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ,
ಹಿಂಗೈತೇನ ಇದು?
ಹುಬ್ಬಳ್ಳಿ ಲಾಜಿನಾಗ ವಸ್ತಿ ಮಾಡಕ್ಕೆ.
ಲೀಲಾಜನಾಗ ವಸ್ತಿ ಮಾಡಾಕ.
ಹೇ ಬರ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ್ಕೆ, ಹುಬ್ಬಳ್ಳಿ ಲಾಜಿನಾಗ ವಸ್ತಿ ಮಾಡಕ್ಕೆ.
ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ. ಏ ಮಾವ,
ಯಾಕೆ ಹೇಳ ಹುಡುಗಿ?
ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ ಬರ್ತಿ?
ಎಲ್ಲ ನೀ ಕರದಲ್ಲಿ ಬರಾಕ ನಾ ರೆಡಿನದನ, ಎಲ್ಲಿ ಅಂತ ಹೇಳ.
ನಾ ಕರ್ದಲ್ಲಿ ರೆಡಿನದಿಯಾ? ನಿಮ್ಮನ್ನಿ ಸಂಧ್ಯಾಗ ವಸ್ತಿ ಮಾಡಕ.
ಹುಚ್ಚು ಹುಡುಗ ಟಲ್ಲದ ಹಿಡ್ಸೈತಿ ಸೀರೆ ಕಟ್ಟಿಲ್ಲದ ಯಾವ್ದು ಗುಂಗ ಹಿಡ್ಸೈತಿ ಅಂದಂಗ ಬಿಡಿಸಿ ಹೇಳ ಏನೆನ್ನ ಪಾರಿ ಯಾಕೆಂಗ ಹಾಯಾಗತ್ತಿ ನನ್ನೊಡನೆ.
ಅದ
ನಾಚಿಕೆ ಎಂಬುದು ಹೀಗ್ಯಾಕತ್ತ ಸೀರೆ ಎಟ ತಿಳಿದಂಗ, ನಾಚಿಕೆ ಎಂಬುದು ಹೀಗ್ಯಾಕತ್ತ ಸೀರೆ ಎಟ ತಿಳಿದಂಗತ್ತ.
ಹಾ
ಬಣ್ಣ ಹಚ್ಚ ಬ್ಯಾಡ ಏ ಪೂರಿಲೇ.
ಎದಕ್ಕ?
ಹುಬ್ಬಳ್ಳಿ ಲಾಜ್ನಾಗ ವಸ್ತಿ ಮಾಡಾಕ,
ಏ ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ್ಕೆ, ಬರೀ ಹೋದ್ನಾಗ ವಸ್ತಿ ಮಾಡಕ್ಕೆ.
ಎದಕ್ಕ
ಏ ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ್ಕೆ, ಲಂಗೂರ ಲಾಜ್ನಾಗ ವಸ್ತಿ ಮಾಡಕ್ಕೆ, ಲಂಗೂರ ಲಾಜ್ನಾಗ ವಸ್ತಿ ಮಾಡಕ್ಕೆ, ಲಂಗೂರ ಲಾಜ್ನಾಗ ವಸ್ತಿ ಮಾಡಕ್ಕೆ.
ಮ್ಯಾಲಿಂದ ಮ್ಯಾಲ
ಐತಲ್ಲ,
ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ನಡುವಿನ ಜಾಗ ಏನ ಹೌಸ ಪುಲ್ಲ ಹುಡುಗಿ ಎಲ್ಲ ಹೌಸ ಪುಲ್ಲ.
ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೊಸ ಫುಲ್ಲ. ಹೋ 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 ಕನ್ನಡ ಸಾಲಿ ಹೈಸ್ಕೂಲ್ ಸಾಲಿ ಹೊಸ ಫುಲ್ಲ.
ಎಲ್ಲಿ ಹೋಗೋಣಂತಿ?
ಏ ಪುರಿ
ಬರ್ತೀನ
ಎಲ್ಲ
ನಾಗನೂರ ಹಳ್ಳದಾಗ ವಸ್ತಿ ಮಾಡಾಕ.
ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಪುಲ್ಲೆ, ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಪುಲ್ಲೆ, ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಪುಲ್ಲ ಪುಲ್ಲ.
ಹೌದು ಹೌದಲ್ಲ, ಹೌದು, ಹೌಸ್ಫುಲ್ ಐತಿ.
ಹಾ ನಿಂಗೆ ಇನ್ನೇನ ನಿಮ್ಮ ಅಪ್ಪು ಹ್ಞೂ ಅಂದಂಗ ಆತು.
ಹಾ
ವರದಕ್ಷಿಣೆ ಅಂತೂ ನಾವೇನು ಕೊಡಕ್ ಗಟ್ಟಿ ಅದಾವ.
ಕೊಡ್ತೀರಿಲ್ಲ?
ಮೂರ್ ಮಜಲಿ ಬೇಡಿಂಗ, ಮಾರುತಿ ಕಾರ, ಮತ್ ಇನ್ನೇನೈತೆ?
ಅಲ್ಲ, ನನಗೂ ನಾಚಿಕೆ ಬರಾಕತ್ತೈತೆ ವರದಕ್ಷಿಣೆ ಕೇಳಕ್.
ಹಾ, ನಾಚಿಕಾಕ ಮತ್ ತಗೊಳ್ಳುವಂಗ ತಗೋತಿ, ಇಟ್ಕೊಳ್ಳುವಂಗ ಇಟ್ಕೋತಿ, ಮತ್ ಮ್ಯಾಲ ನಾಚೋದ್ಯಾಕದ?
ಅಲ್ಲಿ ಇಟ್ಕೊಳ್ಳೋದ ಕರ್ರಿ ಐತಿ, ಆದ್ರ ಆ ವರದಕ್ಷಿಣೆ ಕೊಟ್ಟು ಇಟ್ಕೊಂಡಾಳ ಲೋಪ ಅನ್ನೋತಾರ, ಮತ್ತೇನೈತಿ?
ಹಂಗೇನ್ ತಿಳ್ಕೊಬೇಡ, ನಿನಗಿದ್ರು ನಮಗ ಇರ್ತೈತಲ್ಲ ಅದು ವರದಕ್ಷಿಣೆ.
ಅದು ಮಾತ್ರ ಕರೆ ಬೇಡ. ಇದರ ಮನಸ್ಸಿನಾಗ ಐತಿಲ್ಲ, ನನಗಿದ್ರ ನಿನಗಿದ್ದಂಗ, ನಿನಗಿದ್ರ ನನಗಿದ್ದಂಗ.
ಹಾ ಆಯ್ತು, ಬೆಳಕಾಗೋದಕ್ಕ ಚೌಕಿ ಮಠಕ್ಕೆ ಹೋಗಿ ಮದುವೆ ಆದ್ರಾತು.
ಯವ್ವ ಮಗಳ ಯವ್ವ, ಇಲ್ಲಿ ಇಲ್ಲಿ ಇಬ್ರು ನಿಂತಾರ, ಯಾರು ಹೆಸರು ಹೇಳಿಲ್ಲ ನೀ ಮಾಡ್ಕೊಳತ್ತಿ ಬಿಡ.
ಹಾ ಹಾ
ನಾನ ಅದನು ಕೋಟಿಗೊಬ್ಬ.
ಮತ್ ಇಲ್ಲಿ ಒಬ್ಬ ಒಬ್ಬ ಇವೇನ್ ದೇಶಕ್ಕೊಬ್ಬ ಇವ?
ನಾ ದೇಶಕ್ಕೊಬ್ಬಲಿ ಟೋಕ್ರಕ್ ನನ್ನ ಮಗನ, ಗಜ್ರಿ ಅಂತ ನನ್ನ ಮಗನ.
ಇಲ್ಲ ಇಲ್ಲ, ಆತ ಆತ ಅವನ ಹಣ ತಾರೈತೆ. ಓ ಮಾವ,
ಯಪ್ಪ.
ಅದನ್ನ ನನ್ನ ಮಗಳು ಹೇಳ್ಬೇಕ, ನೀವ್ ಹೇಳಿರ್ ನಾ ನಂಬುದಿಲ್ಪ.
ಕೇಳಾಕಿ ಬಾಯಿಲಿನ ಏನ್ ಹೇಳ್ತಾಳವ,
ಯವ್ವ ನನ್ ಕುಸ ಹೇಳವ್ವ, ಯಾರ್ ಬೇಕು ನಿಂಗ ಹೇಳವ್ವ.
ಏನಪ್ಪ ಅಪ್ಪ? ಮತ್ತ ನನಗ
ಹ್ಮ್ ಹ್ಮ್
ನಾಚಬೇಡ.
ಮತ್ತ
ಹೇಳು ಹೇಳು.
ಅವ್ಯಾವ ಸಾಮಾನ್ಯ ರೇಟ್ಯ ಬ್ಯಾಡ ಬರೋ ಮರ, ಇದ್ದವ್ರಲ್ಲೇ ಸಾಕಿ ನೋಡಪ್ಪ. ಯಪ್ಪ, ನಾನೀಗ ಮಾತ್ರ ಮದ್ವೆ ಆಗ್ಬೇಕಂತ ಫಿಕ್ಸ್ ಆಗಿ ತಿಳ್ಕೊಂಡ್ಬಿಟ್ಟಿನಿ ಮಾವ.
ಹಾ ಹಾ ಏ ನಿಂಬ ನೀವ್ ಒಂದ್ ಹಳಿ ಮುದುಕಿ ನೋಡ್ಕೋಗ್ಲಿ, ಬೇಕು ಸಾತ್ ಹೋಗ.
ಏ ಯಾಕಲೇ ಮತ್ತಿನ್ನ ರಗಡದಾವ ನಮಗ.
ಬರ್ರಿ ಬರ್ರಿ, ನಾಳೆ ಚೌಕಿಗೆ ಅಟ್ರು ಊಟಕ್ಕೆ ಬರ್ರಿ. ಅಲ್ಲೇ ಆಯಾರ ಮಾತ್ರ ಹಾಕ್ರಿ, ಊಟ ಮಾಡಿದ್ರು ನಡಿತೈತಿ, ನಿಮ್ ಮನಿಗೆ ಹೋಗ್ಬೇಕಾದ್ರೆ ಉಣ್ಣೋಂಗಿರ ಅಂತ.
ಚೌಕ್ಯಾಗ ಅಕ್ಕಿ ಕಾಳು ಹೊಕ್ಕೊಳ್ಳೋದು, ಇಲ್ಲಿ ಅಲ್ಲಪ್ಪನ ಗುಡಿಗೆ ಊಟ ಐತಿ.
ಹಾ ಬರ್ರಿ ಬರ್ರಿ.
ಹಾ, ಅಲ್ಲೇ ಚೌಕಿಗೆ ಬರ್ರಪ್ಪ, ಚೌಕಿಗೆ.
ಹಾ ಹಾ.
ಹಲೋ ಹೇ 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 ಲಾ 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 ಹೇ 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 ಲಾ ಲಾ ಲಾ.